Hi hello friends, welcome to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಹಾಗಾದರೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಸೊ ತುಂಬ ಕಡಿಮೆ ಗ್ರಾಮ್ಗೆ ಸಿಗುವಂತಹ ಮಾಂಗಲ್ಯ ಚೈನ್ ಡಿಸೈನ್ಸ್ಗಳನ್ನ ತೊಗೊಂಬಂದಿದ್ದೀನಿ. ಆಲ್ಮೋಸ್ಟು ಎಲ್ಲರೂ ಇಪ್ಪತ್ತು ಗ್ರಾಮ್ ಒಳಗೆ, ಇಪ್ಪತ್ತು ಇಪ್ಪತ್ತೈದು ಗ್ರಾಮ್ ಒಳಗೆಲ್ಲ ಸಿಗುವಂತಹ ಮಾಂಗಲ್ಯ ಚೈನು, ಅದರಲ್ಲೂ ಎರಡೆಳೆ ಮಾಂಗಲ್ಯ ಚೈನ್ ತೋರಿಸಿ ಅಂತ ಎಷ್ಟೋ ಜನ ಕೇಳ್ತಾಯಿದ್ರು. ಅದಕ್ಕೋಸ್ಕರ ಅವ್ರಿಗೋಸ್ಕರ ತ ತೊಗೊಂಬಂದಿರೋವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ಸ್ಕ್ರೀನ್ ಮೇಲೆ ತೋರಿಸ್ತಾ ಇರುವಂತಹ ಮಾಂಗಲ್ಯ ಚೈನು ಕೇವಲ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ಸೊ ಹತ್ತು ಗ್ರಾಮ್ಗೆ ಮಾಂಗಲ್ಯ ಚೈನ್ ಸಿಗ್ತಾ ಇದೆ ಅಂದರೆ ನಾವು ಯಾಕಿನ್ನ ಮಾಂಗಲ್ಯ ಚೈನ್ ಮಾಡಿಸ್ಕೊಬಾರ್ದು, ಆರಾಮಾಗಿ ಮಾಡಿಸ್ಕೊಬೋದು ಅಂತಲೇ ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಯಾವುದೇ ರೀತಿಯ ನಕಲಿ ಏನೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬಾ ಕಡಿಮೆ ಗ್ರಾಮ್ಗೆ ಸಿಗು ಸಿಗುವಂತಹ ಮಾಂಗಲ್ಯ ಚೈನ್ ಡಿಸೈನ್ ಇದು ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ ಕೆ ಡಿ ಎಮ್ಮು. ಮತ್ತು ನೀವೇನಾದರೂ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನೀವು ಆ ನಂಬರ್ಗೆ ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ್ನ ಅವ್ರು ಹೇಳ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ರಾಜಶ್ರೀ ಜ್ಯುವೆಲರ್ಸ್ ಕಡೆಯಿಂದ ಹೊಸ್ದಾಗಿ ಎರಡೆಳೆ ಮಾಂಗಲ್ಯ ಚೈನ್ನ ಆಫರ್ನ ಹೇಳ್ತಾ ಇದ್ದಾರೆ. ಯಾಕಂದರೆ ಈ ಒಂದು ಮಾಂಗಲ್ಯ ಚೈನ್ ಹೇಳ್ತಾ ಇದ್ದಾರೆ ಅವರು, ಐವತ್ತು ಗ್ರಾಮ್ಗೆ ಮಾಡಿಕೊಡ್ತಾ ಇದ್ದೀವಿ. ಎರಡೆಳೆ ಮಾಂಗಲ್ಯ ಚೈನು ಐವತ್ತು ಗ್ರಾಮ್ಗೆ ಸಿಗ್ತಾ ಇದೆ, ವಿತ್ ಮೋಪ್ ಡಿಸೈನಲ್ಲಿ ಸಿಗ್ತಾ ಇದೆ. ಸೊ ದಯವಿಟ್ಟು ಯಾರೆಲ್ಲ ನೀವು ಇನ್ನೂ ಮಾಂಗಲ್ಯ ಚೈನ್ ಎರಡೆಳೆ ಮಾಡಿಸ್ಕೊಬೇಕು ಅಂತ ಇರೋರು, ಸೊ ದಯವಿಟ್ಟು ರಾಜ ರಾಜಶ್ರೀ ಜ್ಯುವೆಲರ್ಸ್ ಅವ್ರನ್ನ ಸಂಪರ್ಕಿಸಿ ಅಂತ ಕೇಳ್ತಾ ಇದ್ದೀನಿ. ಅವ್ರ ನಂಬರ್ ಏನಾದರೂ ನಿಮ್ಗೆ ಬೇಕಾದರೆ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿದ್ದೀನಿ, ನೀವು ಆ ನಂಬರ್ಗೆ ಕರೆ ಮಾಡಿದ್ರೆ ಆರಾಮಾಗಿ ನೀವು ಎರಡೆಳೆ ಮಾಂಗಲ್ಯ ಚೈನ್ನ ಮಾಡಿಸ್ಕೊಬೋದು. ತುಂಬ ದಿ ಜನರು ಯೋಚನೆ ಮಾಡ್ತಾ ಇರ್ತಾರೆ, ಒಂದೆಳೆ ಮಾಂಗಲ್ಯ ಚೈನ್ ಹಾಕ್ಬಿಟ್ಟು ಮತ್ತೊಂದೆಳೆ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂತ ಇರೋರು ದಯವಿಟ್ಟು ಈ ಕೂಡಲೇ ರಾಜಶ್ರೀ ಜ್ಯುವೆಲರ್ಸ್ನ ಸಂಪರ್ಕಿಸಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಕರೆ ಮಾಡಿದ್ರೆ ಆರಾಮಾಗಿ ನೀವು ವಿತ್ ತಾಲಿ ಸರ ಸೇರಿಸಿ ಮೋಪ್ ಡಿಸೈನಲ್ಲಿ ಎರಡೆಳೆ ಮಾಂಗಲ್ಯ ಚೈನ್ ಸಿಗ್ತಾ ಇದೆ. ಹಾಗೆ ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ನ ತೊಗೊಂಬಂದಿದ್ದೀನಿ. ಈ ಹೊಸ್ದಾಗಿ ಬಂದಿರುವಂಥ ಆ್ಯಂಟಿಕ್ ವಾಲೆ ಜುಮ್ಕಿ ನೀವು ನೋಡೇ ಇಲ್ಲ ಅಂದ್ಕೊತೀನಿ. ಯಾಕಂದರೆ ಅವರು ಆ್ಯಂಟಿಕ್ ವಾಲೆ ಜುಮ್ಕಿಲಿ ಜೇಡ ವಿತ್ ಮಾಮೂಲಿ ಕಾಮನ್ ವಾಲೆ ಅಂತಲೇ ಬರ್ತಾ ಇತ್ತು. ಈಗೇನು ಮಾಡಿದ್ದಾರೆ, ಈ ಜೇಡ ವಾಲೆ ಜುಮ್ಕಿಯಲ್ಲಿ ವಿತ್ ಸ್ಟೋನ್ ಅವೈಲಬಲ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಒಂದು ಕಟ್ಟಿಂಗ್ ಡಿಸೈನ್ಸು ನೀವು ನೋಡ್ಬೋದು, ತುಂಬ ಅಟ್ರಾಕ್ಟಿವ್ ಕಲೆಕ್ಷನಲ್ಲಿ ಸಿಗ್ತಾ ಇದೆ. ಹತ್ತು ಹದಿನೈದು ಗ್ರಾಮ್ಗೆಲ್ಲ ಮಾಡಿಕೊಡ್ತೀವಿ ಅಂತಲೇ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಮತ್ತೊಂದು ಆ್ಯಂಟಿಕ್ ವಾಲೆ ಡಿಸೈನು, ಇದು ಸಹ ಹತ್ತು ಗ್ರಾಮ್ಗೆ ಸಿಗ್ತಾ ಇದೆ. ನಿಮಗೇನಾದರೂ ಈ ಡಿಸೈನ್ಸ್ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ನಾನು ನಂಬರ್ ಕೊಟ್ಟಿದ್ದೀನಿ, ಆರಾಮಾಗಿ ನೀವು ನಂಬರ್ಗೆ ಕರೆ ಮಾಡಿದ್ರೆ ಸೊ ಅವ್ರು ಫುಲ್ ಡೀಟೇಲ್ಸ್ ಹೇಳ್ತಾರೆ. ನಿಮಗೆ ಎಷ್ಟು ಗ್ರಾಮಿಗೆ ಬೇಕೋ ಅಷ್ಟು ಗ್ರಾಮ್ಗೆ ಅವ್ರು ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ನನಗೆ ಈ ನಾನು ಈ ಒಂದು ವಿಡಿಯೋ ಹಾಕಿದ್ದೀನಿ. ಸೊ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ತಪ್ಪು ಕಂಡು ಬಂದಿಲ್ಲಿ ಸೊ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye friends.